Welcome back to my channel Lucky Tiffins. ಇಂದಿನ ಅಡುಗೆ ರವೆ ಪಾಯಸ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಅರ್ಧ ಅಚ್ಚು ಬೆಲ್ಲ ಹಾಕ್ಕೊಳ್ಳಿ, ಅಥವಾ ಒಂದು ಬಟ್ಟಲು ಬೆಲ್ಲ ಆದರೆ ಸಾಕು. ಒಂದೆರಡು ಲೋಟ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಒಂದು ಅರ್ಧ ಬಟ್ಲು ಕಡಲೆಬೇಳೆಯನ್ನು ನುನಿ ಹಾಕ್ಕೊಳ್ಳಿ. ನಂತರ ಒಂದು ಪ್ಯಾನಲ್ಲಿ ಎರಡು ಬಟ್ಟು ರವೆ ತಗೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಬಟ್ಲಾದ್ರೂ ಸಾಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಬಟ್ಲು ತೊಗೊಂಡಿದ್ದೀನಿ ರವೆನ. ಚೆನ್ನಾಗಿ ಹುರ್ಕೋಬೇಕು, ತುಪ್ಪದಲ್ಲೇ ಹುರ್ಕೊಳ್ಳಿ. ಘಮ ಘಮ ಅಂತ ಸ್ಮೆಲ್ ಬರಬೇಕು. ನೋಡಿ, ನಿಧಾನವಾಗಿ ಹುರ್ಕೊಂಡು ತೆಗೆದಿಟ್ಕೊಳ್ಳಿ ಸೈಡ್ಗೆ. ನಂತರ ಅದೇ ಪ್ಯಾನಲ್ಲಿ ಕಾಯಿಸಿದ ಬೆಲ್ಲದ ನೀರನ್ನು ಸೋರಿಸ್ಕೊಂಡು ಹಾಕ್ಕೊಳ್ಳಿ. ನಂತರ ನೆನೆಸಿದ ಕಡಲೆಬೇಳೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋ ಗಂಟ ಬೇಯಬೇಕವು. ನೀವು ಬೇಕಾದರೆ ಸಪ್ರೇಟಾಗಿ ಕೂಡ ಬೇಯಿಸ್ಕೋಬೋದು. ನಿಮಗೆ ಬೇಕಾದರೆ ಕಡಲೆಬೇಳೆ ಬದಲು ಗೋಡಂಬಿ ದ್ರಾಕ್ಷಿ ಕೂಡ ಹಾಕೋಬೋದು. ಆದರೆ ರವೆ ಪಾಯಸಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಕಡಲೆಬೇಳೆ. ನೋಡಿ, ಇವಾಗ ಬೆಂದಿದೆ. ಸ್ವಲ್ಪ ಉರಿ ಕಡಿಮೆ ಹಾಕ್ಕೊಂಡು ಹಾಕ್ಕೊಳ್ಳಿ. ನಂತರ ಅದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ ಒಂದೆರಡು ಸ್ಪೂನು. ಒಣಶುಂಠಿ ಇರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಳಿ, ಟೇಸ್ಟ್ ಬರುತ್ತೆ ಪಾಯಸ. ನೋಡಿ, ಇವಾಗ ಕುದ್ದಿದೆ ಎಲ್ಲ. ಈಗ ನಿಧಾನವಾಗಿ ರವೆಯನ್ನು ಹಾಕ್ಕೊಂಡು ನಿಧಾನವಾಗಿ ಕಲಿಸ್ಕೋಬೇಕು.
ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಗಟ್ಟಿ ಮಾಡಬೇಡಿ. ನೀವು ಬೇಕಾದರೆ ತೆಂಗಿನಕಾಯಿ ತುರಿ ಅಥವಾ ಹಾಲು ಕೂಡ ಆ್ಯಡ್ ಮಾಡ್ಕೋಬೋದು. ಹಾಲು ಬೆಲ್ಲದಲ್ಲಿ ಸ್ವಲ್ಪ ಒಡೆದೋಗ್ಬಿಡುತ್ತೆ ಅಂತ ಹಾಕ್ಕೊಂಡಿಲ್ಲ. ಇದು ಹಾಗೆ ಚೆನ್ನಾಗಿರುತ್ತೆ ಬೆಲ್ಲದಲ್ಲೇ. ನೀವು ಇದಕ್ಕೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಬೋದು. ಹಾಲು ಹಾಕ್ಕೊಂಡ್ರೆ ಸಕ್ಕರೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದು ಬೆಲ್ಲದಲ್ಲಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪಾಯಸ ಆಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.